ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ ಮೂರು ಜೀವಕ್ರಿಯೆಗಳು, ಈ ಒಂದು ಜೀವಕ್ರಿಯೆಗಳ ಬಗ್ಗೆ ಈ ಒಂದು ಪಾಠದಲ್ಲಿ ತಿಳಿದುಕೊಳ್ಳೋಣ. ಅದೇ ರೀತಿ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದನೇ ಅಧ್ಯಾಯ ಮತ್ತು ಎರಡನೇ ಅಧ್ಯಾಯದ ಲಿಂಕ್ಗಳನ್ನ ಕೊಡ್ತೀನಿ, ಅವುಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಿ ಅಂತ ಹೇಳುತ್ತಾ ಮತ್ತು ನಿಮ್ಮ ಗೆಳೆಯರಿಗೆ ಕೂಡ ಏನದ ಅಂತಾರ ಶೇರ್ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದು ಅಧ್ಯಾಯ ಮೂರು ಜೀವ ಕ್ರಿಯೆಗಳು. ಹಾಗಾದ್ರೆ ಜೀವ ಕ್ರಿಯೆಗಳು ಎಂದರೇನು ಅಂತ ಹೇಳಿ ಏನದಂತ ಒಂದು ಮಾರ್ಕ್ಸಿಗೆ ಏನದ ಅಂತಾರ ಕೇಳಬಹುದು. ಜೀವ ಕ್ರಿಯೆಗಳು ಅಂತಂದ್ರೆ ದೇಹದ ಕಾರ್ಯಗಳನ್ನು ನಿರ್ವಹಿಸುವ ಮತ್ತು ಜೀವಿಯ ಉಳಿವಿಗಾಗಿ ಅವಶ್ಯಕ ಪೋಷಕಾಂಶಗಳನ್ನು ಒದಗಿಸುವ ಪ್ರಕ್ರಿಯೆ, ಅದಕ್ಕೆ ನಾವೇನದ ಅಂತಾರ ಜೀವಕ್ರಿಯೆಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ದೇಹದ ಕಾರ್ಯಗಳನ್ನು ನಿರ್ವಹಿಸುವ, ನಮ್ಮ ದೇಹದ ವಿವಿಧ ಕಾರ್ಯಗಳನ್ನ ನಿರ್ವಹಣೆ ಆಗ್ಬೇಕಂತಂದ್ರ ಮತ್ತು ಜೀವಿಯ ಉಳಿವಿಗಾಗಿ ಜೀವಿ ಬದುಕ್ಬೇಕಂತಾರ ಅದಕ್ ಬೇಕಾಗಿರ್ತಕ್ಕಂತ ಪೋಷಕಾಂಶಗಳನ್ನ ಒದಗಿಸುವ ಒಂದು ಪ್ರಕ್ರಿಯೆ, ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಜೀವ ಕ್ರಿಯೆಗಳು ಅಂತ ಹೇಳಿ ಏನದಂತಾರ ಕರಿತೀವಿ. ಈ ಒಂದು ಜೀವ ಕ್ರಿಯೆಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಜೀವ ಕ್ರಿಯೆಗಳು ಅಂತಂದ್ರ ಉಸಿರಾಟ, ಪೋಷಣೆ, ಸಂತಾನೋತ್ಪತ್ತಿ, ವಿಸರ್ಜನೆ, ಬೆಳವಣಿಗೆ, ಚಲನೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ, ಇವೆಲ್ಲ ಏನವ ಅಂತಾರ ಜೀವ ಕ್ರಿಯೆಗಳನ್ನ ಹೊಂದಿರತಕ್ಕಂಥದ್ದು. ಒಂದು ಜೀವಿ ಜೀವಂತವಾಗಿದೆ ಅಂತಂದ್ರ ಅದಕ್ಕಿರ್ತಕ್ಕಂಥ ಮಾನದಂಡಗಳು ಅಥವಾ ಆ ಒಂದು ಜೀವಿಯನ್ನ ಯಾವ ಆಧಾರದ ಮೇಲೆ ಅದು ಜೀವಂತವಾಗಿದೆ ಅಂತ ಹೇಳಿ ಹೇಳ್ತೀವಿ ಅಂತಂದ್ರ ಈ ಒಂದು ಮಾನದಂಡಗಳ ಆಧಾರದ ಮೇಲೆ ಆ ಜೀವಿ ಉಸಿರಾಟ ಕ್ರಿಯೆಯನ್ನ ನಡೆಸಬೇಕು, ಪೋಷಣೆಯನ್ನ ಪಡೆದುಕೊಳ್ಬೇಕು, ಸಂತಾನೋತ್ಪತ್ತಿ, ವಿಸರ್ಜನೆ, ಬೆಳವಣಿಗೆ, ಚಲನೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಇವುಗಳನ್ನು ಎಲ್ಲ ನಿರ್ವಹಿಸಿದಾಗ ಅವಾಗ ಏನದ ಅಂತಾರ ಆ ಒಂದು ಜೀವಿ ಏನದ ಅಂತಾರ ಜೀವಂತವಾಗಿದೆ ಅಂತ ಹೇಳಿ ಏನದ ಅಂತಾರ ಹೇಳ್ಬೋದು. ಅದರಲ್ಲಿ ಮೊದಲನೇದು ಏನದ ಅಂತಾರ ಉಸಿರಾಟ. ಯಾವಾಗ ಏನದ ಅಂತಾರ ಜೀವಕ್ರಿಯೆಗಳಲ್ಲಿ ಇರ್ತಕ್ಕಂಥ ಮೊದಲನೇದು ಉಸಿರಾಟ.
ಉಸಿರಾಟ ಯಾವಾಗ ಏನದ ಅಂತಾರ, ನಾವು ಆಹಾರದ ಸೇವನೆ ನಂತರ ಅದು ಜಠರದಲ್ಲಿ ಸಂಪೂರ್ಣವಾಗಿ ಜೀರ್ಣಕ್ರಿಯೆಗೆ ಒಳಪಟ್ಟು ಅದು ಗ್ಲುಕೋಸ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದ. ಆ ಒಂದು ಗ್ಲುಕೋಸ್ ನಮ್ಮ ದೇಹದ ಜೀವಕೋಶಗಳಲ್ಲಿರುವ ಅದು ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದು ಶಕ್ತಿಯನ್ನ ಬಿಡುಗಡೆ ಮಾಡ್ತದೆ. ನಮ್ಮ ದೇಹದಲ್ಲಿರುವ ಗ್ಲುಕೋಸ್ ಆಕ್ಸಿಜನ್ ಜೊತೆಗೆ ವರ್ತಿಸಿ, ಅಂದ್ರೆ ನಮ್ಮ ದೇಹದ ಜೀವಕೋಶಗಳಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದು ಶಕ್ತಿಯನ್ನ ಬಿಡುಗಡೆ ಮಾಡ್ತದ. ಆದ್ದರಿಂದ ಅದಕ್ ನಾವೇನ್ ಕರಿತೀವಿ ಅಂತಾರ ಉಸಿರಾಟ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದು ಉಸಿರಾಟದಲ್ಲಿ ಮತ್ತೆ ಎರಡು ವಿಧಗಳನ್ನ ಹೊಂದಿರತಕ್ಕಂಥದ್ದು, ಅದು ಮುಂದಿದೆ, ಮುಂದೆ ಏನದ ಅಂತಾರ ನೋಡೋಣ. ಅದೇ ರೀತಿ ಏನದ ಅಂತಾರ ನೆಕ್ಸ್ಟ್ ಪೋಷಣೆ. ಆಹಾರವು ಸೇವಿಸಿ ಜೀರ್ಣಿಸಿ ದೇಹಗತವಾಗುವ ಪ್ರಕ್ರಿಯೆಯನ್ನು ಅದಕ್ಕೆ ಏನದ ಅಂತಾರ ಪೋಷಣೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರ ಆಹಾರದ ಸೇವನೆ ನಂತರ ಅದು ಜೀರ್ಣಕ್ರಿಯೆಗೆ ಒಳಪಟ್ಟು ಅದರಿಂದ ಏನದ ಅಂತಾರ ದೇಹಗತವಾಗುವ, ಇಡೀ ನಮ್ಮ ದೇಹಕ್ಕೆ ಏನದ ಅಂತಾರ ಪೂರೈಕೆ ಆಗುವ ಒಂದು ಪ್ರಕ್ರಿಯೆ, ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಪೋಷಣೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಒಂದು ಜೀವಿಯು ತನಗೆ ಹೋಲುವಂತಹ ಮರಿಜೀವಿಗಳಿಗೆ ಜನ್ಮ ನೀಡುವುದನ್ನು ಅದಕ್ಕೆ ಏನದ ಅಂತಾರ ಸಂತಾನೋತ್ಪತ್ತಿ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ವಿಸರ್ಜನೆ. ದೇಹದಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನು ಅದು ಹೊರಹಾಕುವ ಕ್ರಿಯೆ, ಅದಕ್ ನಾವ್ ಏನ್ ಕರಿತೀವಿ ಅಂತಾರ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವುದೇ ಒಂದು ಜೀವಿಯ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ ಆ ಒಂದು ಜೀವಿ ದೇಹದಿಂದ ಹೊರ ಹಾಕ್ಲಿಲ್ಲ ಅಂತಂದ್ರ ಆ ಒಂದು ಜೀವಿಯ ದೇಹದ ಆರೋಗ್ಯದ ಮೇಲೆ ಪರಿಣಾಮನ ಉಂಟಾಗ್ತದ. ಆದ್ದರಿಂದ ಆ ಒಂದು ಜೀವಿ ತ್ಯಾಜ್ಯ ಪದಾರ್ಥಗಳನ್ನು ಹೊರ ಹಾಕ್ತದ, ಅದಕ್ ನಾವ್ ಏನ್ ಕರಿತೀವಿ ಅಂತಾರ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇ ರೀತಿ ಬೆಳವಣಿಗೆ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರತಿಯೊಂದು ಜೀವಿಯ ದೇಹದಲ್ಲಿ ಏನದ ಅಂತಾರ ಬೆಳವಣಿಗೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಚಲನೆ, ಯಾವುದೇ ಒಂದು ಜೀವಿಗಳು ತನ್ನ ಆಹಾರಕ್ಕಾಗಿ, ಆಶ್ರಯಕ್ಕಾಗಿ, ಪೋಷಣೆಕ್ಕಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನದ ಅಂತಾರ ಚಲನೆಯನ್ನ ಹೊಂದಿರತಕ್ಕಂಥದ್ದು. ಇವೆಲ್ಲ ಏನದ ಅಂತಾರ ಜೀವಕ್ರಿಯೆಗಳ ಆಧಾರದ ಮೇಲೆ ಆ ಒಂದು ಜೀವಿ ಏನದ ಅಂತಾರ ಜೀವಂತವಾಗಿದೆ ಅಂತ ಹೇಳಿ ಏನದ ಅಂತಾರ ನಾವು ಹೇಳ್ಬೋದು. ಯಾವಾಗ ಏನದ ಅಂತಾರ ಯಾವುದೇ ಒಂದು ಜೀವಿ ಅದು ಜೀವಂತವಾಗಿದೆ ಅಥವಾ ಜೀವಂತವಿಲ್ಲ ಅಂತಕ್ಕಂಥದ್ದು ಯಾವ ಆಧಾರದ ಮೇಲೆ ಹೇಳ್ತೀವಿ ಅಂತಾರ ಈ ಒಂದು ಜೀವಕ್ರಿಯೆಗಳ ಒಂದು ಆಧಾರದ ಮೇಲೆ ಏನದ ಅಂತಾರ ಹೇಳ್ತೀವಿ. ಉದಾಹರಣೆಗೆ ಏನದ ಅಂತಾರ ಒಂದು ನಾಯಿ ಓಡುತ್ತಿರುವುದು, ಅಥವಾ ಒಂದು ಹಸು ಏನದ ಅಂತಾರ ಮೆಲುಕು ಹಾಕುತ್ತಿರುವುದು, ಅಥವಾ ಒಬ್ಬ ಮನುಷ್ಯ ಬೀದಿಯಲ್ಲಿ ಗಟ್ಟಿಯಾಗಿ ಏನದ ಅಂತಾರ ಕೂಗಾಡುತ್ತಿರುವುದು. ಒಂದು ನಾಯಿ ಓಡುತ್ತಿರುವುದನ್ನ ನೋಡಿದಾಗ ಅದು ಜೀವಂತವಾಗಿದೆ ಅಂತ ಹೇಳ್ತೀವಿ, ಯಾಕಂತಂದ್ರೆ ಅದರಲ್ಲಿ ಚಲನೆ ಅದ. ಒಂದು ಹಸು ಮೆಲುಕು ಹಾಕುತ್ತಿರುವುದು ಯಾವಾಗ ಏನದಂತ ಹಸು ಆಹಾರವನ್ನ ತಿಂದಾಗ ಅದು ದೊಡ್ಡ ದೊಡ್ಡ ಆಹಾರದ ಕಣಗಳನ್ನ ತಿಂತದ. ನಂತರ ಏನದ ಅಂತಾರ ಅದು ಮೆಲಕನ್ನ ಹಾಕ್ತದ, ಬಾಯಿ ಅನ್ನದ ಅಂತರ ಆಡಿಸ್ತದ, ಅದಕ್ಕೆ ಏನದ ಅಂತಾರ ಚಲನೆಯನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಅದನ್ನು ಕೂಡ ಜೀವಂತವಾಗಿದೆ ಅಂತ ಹೇಳ್ತೀವಿ. ಅದೇ ರೀತಿ ಏನದ ಅಂತಾರ ಒಬ್ಬ ಮನುಷ್ಯ ಬೀದಿಯಲ್ಲಿ ಏನದ ಅಂತಾರ ಗಟ್ಟಿಯಾಗಿ ಕೂಗಾಡುತ್ತಿರುವುದು, ಗಟ್ಟಿಯಾಗಿ ಏನದ ಅಂತಾರ ಕೂಗ್ತಕ್ಕಂಥದ್ದು. ಆದ್ದರಿಂದ ಆ ಒಬ್ಬ ವ್ಯಕ್ತಿ ಕೂಡ ಚಲನೆಯನ್ನ ಹೊಂದಿರತಕ್ಕಂಥ, ಉಸಿರಾಟ ಕ್ರಿಯೆಯನ್ನ ಕೂಡ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಬ್ಬ ವ್ಯಕ್ತಿ ಕೂಡ ಏನದ ಅಂತಾರ ಜೀವಂತ ಅದನ್ನ ಅಂತ ಹೇಳಿ ಏನದ ಅಂತಾರ ಹೇಳ್ತೀವಿ. ಆದ್ರ ಯಾವಾಗ ಏನಂತಾರ ಅದೇ ನಾಯಿ, ಅದೇ ಹಸು ಅಥವಾ ಅದೇ ವ್ಯಕ್ತಿ ಏನದ ಅಂತಾರ ಮಲಗಿದ್ದಾಗ ಅವಾಗ ಯಾವ ಆಧಾರದ ಮೇಲೆ ಅವುಗಳು ಜೀವಂತ ಆಗ್ಯಾವ ಅಥವಾ ಜೀವಂತ ಅದಾವ ಅಂತ ಹೇಳಿ ಹೇಳ್ತೀವಿ ಅಂತಂದ್ರ ಅದು ಉಸಿರಾಟ ಕ್ರಿಯೆ. ಯಾವಾಗ ಏನದ ಅಂತಾರ ಹಸು, ನಾಯಿ, ಮನುಷ್ಯ ಮಲಗಿದ್ದಾಗ ಉಸಿರಾಟ ಕ್ರಿಯೆಯನ್ನ ನಡೀತದೆ. ಆ ಒಂದು ಉಸಿರಾಟ ಕ್ರಿಯೆ ಆಧಾರದ ಮೇಲೆ ಆ ಒಂದು ಜೀವಿಗಳು ಏನದ ಅಂತಾರ ಜೀವಂತವಾಗಿದಾವ ಅಂತ ಹೇಳಿ ಏನದ ಅಂತಾರ ಹೇಳ್ತೀವಿ. ಹಾಗಾದ್ರೆ ಸಸ್ಯ ವಿಷಯಗಳಲ್ಲಿ ಏನಾಗುತ್ತದೆ ಅಂತಂದ್ರ ಯಾವಾಗ ಏನದ ಅಂತಾರ ಸಸ್ಯಗಳು ಜೀವಂತವಾಗಿವೆ ಅಂತ ಹೇಳ್ತೀವಿ ಅಂತಾರ ಆ ಒಂದು ಸಸ್ಯಗಳ ಎಲೆಗಳು ಹಸಿರಾಗಿರುತ್ತವೆ. ಆದ್ದರಿಂದ ಅವುಗಳಿಗೆ ನಾವೇನ್ ಕರಿತೀವಿ ಅಂತಾರ ಜೀವಂತವಾಗಿವೆ ಅಂತ ಹೇಳಿ ಏನದ ಅಂತಾರ ಹೇಳ್ತೀವಿ. ಕೆಲವೊಂದು ಸಸ್ಯದ ಎಲೆಗಳು ಏನದ ಅಂತಾರ ಬೇರೆ ಬೇರೆ ಬಣ್ಣವನ್ನು ಹೊಂದಿರತಕ್ಕಂಥದ್ದು, ಅವಾಗ್ಲೂ ಕೂಡ ಏನದ ಅಂತ ಅವು ಜೀವಂತವಾಗಿರುತ್ತವೆ. ಅದು ಯಾವ ಆಧಾರದ ಮೇಲೆ ಅಂತಾರ ಆ ಒಂದು ಸಸ್ಯದ ಬೆಳವಣಿಗೆನ ಹೊಂದಿರತಕ್ಕಂಥದ್ದು. ಆ ಬೆಳವಣಿಗೆ ಅನ್ನೋದ ಅಂತಾರ ಸಸ್ಯಗಳಲ್ಲಿ ನಿಧಾನವಾಗಿ ಅನ್ನೋದಂತರ ಬೆಳವಣಿಗೆಯನ್ನ ಹೊಂದಿರುತ್ತದೆ. ಆದ್ದರಿಂದ ಆ ಒಂದು ಸಸ್ಯ ಅನ್ನೋದಂತರ ಜೀವಂತವಾಗಿದೆ ಅಂತ ಹೇಳಿ ಏನದಂತರ ಹೇಳ್ಬಹುದು. ಯಾವಾಗ ಏನಂತಾರ ನಮ್ಮ ದೇಹದಲ್ಲಿ ಈ ಒಂದು ತುಂಬಾ ಅವಶ್ಯಕ ಅಥವಾ ಪ್ರಮುಖವಾಗಿರ್ತಕ್ಕಂಥ ಒಂದು ಚಲನೆ ಅದು ಏನದ ಅಂತಾರ ಅಣುಗಳ ಒಂದು ಚಲನೆ. ಅದಕ್ಕೆ ಏನದ ಅಂತಾರ ಅನ್ವಿಕ ಚಲನೆ ಅಂತ ಹೇಳಿ ಅಂತಾರ ಕರೀತು. ಈ ಒಂದು ಜೀವಕ್ಕೆ ಏನದ ಅಂತಾರ ಅನ್ವಿಕ ಚಲನೆ ಅಂತಾರ ಮುಖ್ಯವಾಗಿರ್ತಕ್ಕಂಥದ್ದು. ಏಕೆಂದ್ರೆ ನಮ್ಮ ದೇಹದಲ್ಲಿ ಆಹಾರದ ಸೇವನೆ ನಂತರ ಅದು ಗ್ಲುಕೋಸ್ ರೂಪಕ್ಕೆ ಪರಿವರ್ತನೆ ಆಗ್ತದೆ, ಅಣುಗಳ ರೂಪಕ್ಕೆ ಪರಿವರ್ತನೆ ಆಗಿ ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ಏನದ ಅಂತಾರ ಶಕ್ತಿಯನ್ನು ಒದಗಿಸ್ತದ ಮತ್ತು ಪ್ರತಿಯೊಂದು ಜೀವಕೋಶಗಳಿಗೆ ಏನದ ಅಂತಾರ ಸಾಗಾಣಿಕೆ ಆಗ್ತದೆ. ಆದ್ದರಿಂದ ಅದು ಅಗತ್ಯವಾಗಿರ್ತಕ್ಕಂಥದ್ದು. ಮತ್ತು ಯಾವಾಗ ಏನಂತಾರ ಆ ಒಂದು ಜೀವಿಯ ದೇಹವು, ಅದು ಯಾವುದೇ ಒಂದು ಜೀವಿ ಇರ್ಬೋದು, ಆ ಒಂದು ಜೀವಿಯ ದೇಹವು ರಚನೆ ಆಗ್ಬೇಕಂತಾರ ಅದಕ್ಕೆ ಫಸ್ಟ್ ಬೇಕಾಗಿರ್ತಕ್ಕಂಥದ್ದು ಏನದಂತಾರ ಜೀವ ಕೋಶಗಳು. ಜೀವಕೋಶ, ಜೀವಕೋಶದಿಂದ ಅಂಗಾಂಶ, ಅಂಗಾಂಶದಿಂದ ಅಂಗ, ಅಂಗದಿಂದ ಅಂಗ ಯೂಹ, ಅಂಗಯೂಹದಿಂದ ಹೊಸ ಜೀವಿ. ಯಾವಾಗ ಏನದಂತಾರ ಒಂದು ಜೀವಿ ಅನ್ನೋದಂತಾರ ಸೃಷ್ಟಿ ಆಗ್ಬೇಕು, ಒಂದು ಜೀವಿ ಅನ್ನೋದಂತಾರ ರಚನೆ ಆಗ್ಬೇಕಂತಾರ ಅದಕ್ ಮೊದಲ್ ಬೇಕಾಗಿರ್ತಕ್ಕಂಥದ್ದು ಏನದಂತಾರ ಜೀವಕೋಶಗಳು. ಆ ಜೀವಕೋಶಗಳು ಇರಲಿಲ್ಲ ಅಂತಾರ ಯಾವುದೇ ಒಂದು ಜೀವಿ ಅನ್ನೋದಂತಾರ ಹುಟ್ಟಲು ಅಥವಾ ಸೃಷ್ಟಿಸಲು ಏನದಂತಾರ ಸಾಧ್ಯವಿಲ್ಲ. ಅದಕ್ಕೆ ಏನದ ಅಂತಾರ ಆ ಒಂದು ಜೀವಿಗಳಿಗೆ ಬೇಕಾಗಿರ್ತಕ್ಕಂಥ ಮೊದಲನೇ ಜೀವಕೋಶ. ಆ ಎಲ್ಲಾ ಜೀವಕೋಶಗಳು ಸೇರಿದಾಗ ಅದೇನಾಗ್ತದ ಅಂತಾರ ಅಂಗಾಂಶ ಆಗ್ತದ. ಹಲವಾರು ಅಂಗಾಂಶಗಳು ಸೇರಿದಾಗ ಅವಾಗ ಏನದ ಅಂತಾರ ಅಂಗ ಆಗ್ತದ. ನಮ್ಮ ದೇಹದಲ್ಲಿ ಬಹಳಷ್ಟು ಏನದ ಅಂತಾರ ಅಂಗಗಳನ್ನ ಹೊಂದಿರತಕ್ಕಂಥದ್ದು. ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಹೃದಯ, ಮೆದುಳು, ಜಠರ, ಮೂತ್ರಪಿಂಡಗಳು, ಶ್ವಾಸನಾಳಗಳು, ಶ್ವಾಸಕೋಶ ಇವೆಲ್ಲ ಏನವ ಅಂತಾರ ಅಂಗಗಳನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಆ ಎಲ್ಲಾ ಅಂಗಗಳು ಸೇರಿ ಅಂಗಯುವವನ್ನ ಹೊಂದಿರುತ್ತದೆ. ಆ ಒಂದು ಅಂಗಯುವಕ್ಕೆ ಉದಾಹರಣೆ ಅಂತಾರ ಜಠರ. ಆ ಜಠರದ ಒಂದು ಅಂಗಯುವದಲ್ಲಿ ಭಾಗವಹಿಸ್ತಕ್ಕಂತ ಅಂಗಗಳು ಅಂತಾರ ಬಾಯಿ, ಗಂಟಲು, ಅನ್ನನಾಳ. ಅವಾಗ ಏನದ ಅಂತಾರ ಅದು ಜಠರಕ್ಕೆ ಹೋಗ್ತದ. ಅದಕ್ ನಾವೇನ್ ಕರಿತೀವಿ ಅಂತಾರ ಅಂಗ ಯುವ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ರೀತಿ ನಮ್ಮ ದೇಹದಲ್ಲಿ ಬಹಳಷ್ಟು ಏನದ ಅಂತಾರ ಅಂಗಯುವಗಳನ್ನ ಹೊಂದಿರತಕ್ಕಂತ ಆ ಎಲ್ಲಾ ಅಂಗಯುವಗಳು ಸೇರಿದಾಗ ಅವಾಗ ಏನದ ಅಂತ ಒಂದು ಹೊಸ ಜೀವಿ ಅನ್ನೋದ ಅಂತಾರ ಹುಟ್ಟುತ್ತದೆ. ಈ ರೀತಿ ಅನ್ನೋದ ಅಂತಾರ ಆ ಒಂದು ಜೀವಿ ಹುಟ್ಟಲು ಜೀವಕೋಶಗಳೇನದ ಅಂತಾರ ಕಾರಣವಾಗಿರ್ತಕ್ಕಂಥದ್ದು. ಆದ್ದರಿಂದ ಜೀವಿ ಆ ಒಂದು ಜೀವಕ್ಕೆ ಅನ್ವಯಿಕ ಚಲನೆಗಳು ಬಹಳಷ್ಟು ಏನದ ಅಂತಾರ ಅಗತ್ಯವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಯಾವಾಗ ಏನದ ಅಂತಾರ ಆ ಒಂದು ಜೀವಿಯ ರಚನೆ ಆಗ್ಬೇಕು. ರಚನೆ ಆದ್ಮ್ಯಾಗ ಆ ಒಂದು ಜೀವಿಯ ದೇಹದ ದುರಸ್ತಿ ಮತ್ತೆ ಏನದ ಅಂತಾರ ನಿರ್ವಹಣೆ ಆಗ್ಬೇಕಂತಾರ. ಅದಕ್ಕೆ ಏನದ ಅಂತಾರ ಈ ಒಂದು ಅನ್ವಯಿಕ ಚಲನೆ ಏನದ ಅಂತಾರ ಬಹಳಷ್ಟು ಏನದ ಅಂತಾರ ಮುಖ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಯಾವಾಗ ಏನದ ಅಂತಾರ ಈ ಒಂದು ಜೀವಕ್ರಿಯೆಗಳು ನಿರಂತರವಾಗಿ ಏನದ ಅಂತಾರ ನಡೆತಿರುತ್ತವೆ. ಹಾಗಾದ್ರೆ ಜೀವಕ್ರಿಯೆಗಳು ಯಾವುವು? ಜೀವಕ್ರಿಯೆಗಳು ಅಂತ ಇವಾಗ ಹೇಳಿನಿ, ಅದೇ ಉಸಿರಾಟ, ಪೋಷಣೆ, ಸಂತಾನೋತ್ಪತ್ತಿ, ವಿಸರ್ಜನೆ, ಬೆಳವಣಿಗೆ, ಚಲನೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಯಾವಾಗ ಏನದ ಅಂತಾರ ಈ ಒಂದು ಜೀವಕ್ರಿಯೆಗಳು ನಿರಂತರವಾಗಿ ಏನದ ಅಂತಾರ ನಡೀತಿರುತ್ತವೆ. ಉದಾಹರಣೆಗೆ ಏನದ ಅಂತಾರ ತರಗತಿಯಲ್ಲಿ ಮಕ್ಕಳು ಸುಮ್ಮನೆ ಏನದ ಅಂತಾರ ಕುಳಿತಾಗ್ಲೂ ಕೂಡ ಈ ಒಂದು ಜೀವಕ್ರಿಯೆಗಳು ಏನದ ಅಂತಾರ ನಡೆಯುತ್ತವೆ. ಅದೇ ರೀತಿ ಏನದ ಅಂತಾರ ಸುಮ್ಮನೆ ಏನದ ಅಂತಾರ ಮಲಗಿದಾಗ್ಲೂ ಕೂಡ ಜೀವಕ್ರಿಯೆಗಳು ಏನದ ಅಂತಾರ ನಡೆಯುತ್ತವೆ. ತರಗತಿಯಲ್ಲಿ ಸುಮ್ಮನೆ ಕುಂತಾಗ ಅವಾಗ್ಲೂ ಕೂಡ ಏನದ ಅಂತ ಉಸಿರಾಟ ಕ್ರಿಯೆ ನಡೀತದ. ಜೊತೆಗೆ ಏನದ ಅಂತಾರ ಮಲಗಿದಾಗ್ಲೂ ಕೂಡ ಏನದ ಅಂತ ಉಸಿರಾಟ ಕ್ರಿಯೆಯನ್ನ ನಡೀತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆ ಒಂದು ಜೀವಿಯ ದೇಹದ ರಚನೆ ಆಗ್ಬೇಕು, ಜೀವಿಯ ದೇಹದ ದುರಸ್ತಿ ಆಗ್ಬೇಕು. ಆ ಒಂದು ಜೀವಿಗೆ ಏನದ ಅಂತಾರ ಶಕ್ತಿಯನ್ನ ದೊರಿಬೇಕಂತಾರ. ಅದಕ್ ಬೇಕಾಗಿರ್ತಕ್ಕಂಥದ್ದು ಏನದ ಅಂತಾರ ಹೊರಗಿನಿಂದ ಆ ಒಂದು ದೇಹಕ್ಕೆ ಏನದ ಅಂತಾರ ಕಚ್ಚಾ ವಸ್ತು ಏನದ ಅಂತ ವರ್ಗಾವಣೆ ಆಗ್ಬೇಕು. ಅಥವಾ ಆ ಒಂದು ಕಚ್ಚಾ ವಸ್ತುವನ್ನ ಪಡೆದುಕೊಂಡಾಗ ಅವಾಗ ಏನದ ಅಂತಾರ ಶಕ್ತಿಯನ್ನ ದೊರೆಯುತ್ತದ. ಆ ಒಂದು ಕಚ್ಚಾ ವಸ್ತು ಯಾವ್ದು ಅಂತಾರ ಅದು ಆಹಾರ. ಆ ಒಂದು ಕಚ್ಚಾ ವಸ್ತು ಯಾವ್ದು ಅಂತಾರ ಅದು ಆಹಾರವನ್ನು ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಆಹಾರ ಎಂದರೇನು ಅಂತ ಹೇಳಿ ಕೇಳ್ಬೋದು. ಆಹಾರ ಅಂತಾರ ಬಾಯಿ ಮೂಲಕ ಸೇವಿಸಿದ ಪದಾರ್ಥವು ಅನ್ನನಾಳದ ಮೂಲಕ ಜಠರಕ್ಕೆ ಹೋಗಿ ಜಠರದಲ್ಲಿ ಸಂಪೂರ್ಣವಾಗಿ ಜೀರ್ಣಕ್ರಿಯೆಗೆ ಒಳಪಟ್ಟು ಅದರಿಂದ ಶಕ್ತಿ ಮತ್ತು ಪೋಷಕಾಂಶಗಳನ್ನು ದೊರೆತರೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಆಹಾರ ಅಂತ ಕರಿತೀವಿ. ಅಂದ್ರೆ ಬಾಯಿ ಮೂಲಕ ಸೇವಿಸಿದ ಪದಾರ್ಥವು ಅದು ಅನ್ನನಾಳದ ಮೂಲಕ ಜಠರಕ್ಕೆ ಹೋಗಿ ಜಠರದಲ್ಲಿ ಸಂಪೂರ್ಣವಾಗಿ ಜೀರ್ಣಕ್ರಿಯೆಗೆ ಒಳಪಟ್ಟು ಅದರಿಂದ ಏನ್ ದೊರಿಬೇಕಂತಾರ ಅದರಿಂದ ಶಕ್ತಿ ಮತ್ತು ಪೋಷಕಾಂಶಗಳನ್ನ ದೊರೆಯಬೇಕು. ಈ ಶಕ್ತಿ ಮತ್ತು ಪೋಷಕಾಂಶಗಳನ್ನ ದೊರೆತರೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಆಹಾರ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಬಾಯಿಯ ಮೂಲಕ ಬಹಳಷ್ಟು ಏನದ ಅಂತಾರ ಪದಾರ್ಥಗಳನ್ನ ಸೇವನೆ ಮಾಡ್ತೀವಿ. ಅದೇನದ ಅಂತಾರ ಸಾಗರು, ಗೋವಾ, ಗುಟ್ಕಾ, ಗೀತಾಂಜಲಿ ಇವುಗಳನ್ನ ಸೇವನೆ ಮಾಡ್ತೀವಿ. ಆದ್ರ ಅದಕ್ ನಾವ್ ಏನದ ಅಂತ ಆಹಾರ ಅಂತ ಹೇಳಿ ಏನದ ಅಂತಾರ ಕರೆಯೋದಿಲ್ಲ. ಯಾಕೆಂದ್ರೆ ಆ ಒಂದು ಆಹಾರ ಪದಾರ್ಥಗಳಿಂದ ನಮಗೆ ಏನದ ಅಂತಾರ ಶಕ್ತಿ ಮತ್ತು ಪೋಷಕಾಂಶಗಳು ದೊರೆಯೋದಿಲ್ಲ. ಆದ್ದರಿಂದ ಅದಕ್ ನಾವೇನದ ಅಂತ ಆಹಾರ ಅಂತ ಹೇಳಿ ಏನದ ಅಂತಾರ ಕರೆಯೋದಿಲ್ಲ. ಎದಕ್ ಆಹಾರ ಅಂತ ಹೇಳಿ ಕರಿತೀವಿ ಅಂತಾರ ನಮಗ್ ಶಕ್ತಿ ಮತ್ತು ಪೋಷಕಾಂಶಗಳನ್ನ ದೊರಿಬೇಕು. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಆಹಾರ ಅಂತ ಹೇಳಿ ಕರಿತೀವಿ. ಇಲ್ಲ ಅಂತಾರ ಅದಕ್ಕ ಆಹಾರ ಅಂತ ಹೇಳಿ ಏನದ ಅಂತಾರ ಕರೆಯೋದಿಲ್ಲ. ಈ ಒಂದು ಆಹಾರದ ಸೇವನೆಯಿಂದ ನಾವು ಶಕ್ತಿ ಮತ್ತು ಪೋಷಕಾಂಶಗಳನ್ನ ಪಡೆದುಕೊಂಡು ಆ ಒಂದು ನಮ್ಮ ದೇಹದ ಸಂಪೂರ್ಣವಾಗಿರ್ತಕ್ಕಂಥ ಬೆಳವಣಿಗೆ, ದುರಸ್ತಿ ಈ ಒಂದು ಕಾರ್ಯಗಳನ್ನ ನಿರ್ವಹಿಸಲು ಏನದ ಅಂತಾರ ಸಾಧ್ಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಯಾವಾಗ ಏನದ ಅಂತಾರ ಈ ಒಂದು ಆಹಾರವನ್ನ ಪಡಿತೀವಿ ಅಂತಾರ ಅದರಿಂದ ನಮಗೆ ಏನದ ಅಂತಾರ ಪೋಷಣೆನ ದೊರೆತದ. ಜೊತೆಗೆ ಏನದ ಅಂತಾರ ಆ ಒಂದು ನಮ್ಮ ದೇಹದ ದುರಸ್ತಿ ಕಾರ್ಯವನ್ನು ಕೂಡ ಏನದ ಅಂತಾರ ನಿರ್ವಹಿಸಲು ಏನದ ಅಂತಾರ ಸಾಧ್ಯವಾಗಿರ್ತಕ್ಕಂಥದ್ದು. ಆದ್ರ ಈ ಒಂದು ಆಹಾರವನ್ನ ಪಡಿತಕ್ಕಂಥ ವಿಧಾನಗಳು, ಆಹಾರವನ್ನ ತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆಗಳು ಏನದ ಅಂತಾರ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ಆ ಒಂದು ಜೀವಿಯ ದೇಹದ ಜೀವಕೋಶಗಳ ಸಂಖ್ಯೆ ಸಂಕೀರ್ಣವಾದಂತೆ ಅದು ಪೋಷಣೆಯನ್ನ ಪಡೆದುಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಕೂಡ ಏನದ ಅಂತಾರ ಬೇರೆ ಬೇರೆ ಏನದ ಅಂತಾರ ವಿಧಾನದ ಮೂಲಕ ಆ ಒಂದು ಜೀವಿಗಳು ಏನದ ಅಂತಾರ ಪೋಷಣೆಯನ್ನ ಪಡೆದುಕೊಳ್ಳುತ್ತವೆ. ಯಾವಾಗ ಏನದ ಅಂತಾರ ಈ ಒಂದು ಜೀವಕೋಶಗಳ ಆಧಾರದ ಮೇಲೆ ಜೀವಿಗಳನ್ನ ಎರಡು ವಿಧಗಳಾಗಿ ಏನದ ಅಂತಾರ ವಿಂಗಡಿಸಬಹುದು. ಅದು ಏಕಕೋಶೀಯ ಜೀವಿಗಳು ಏಕಕೋಶೀಯ ಜೀವಿಗಳು ಮತ್ತು ಬಹುಕೋಶೀಯ ಜೀವಿಗಳು ಅಂತ ಹೇಳಿ ಎರಡು ವಿಧಗಳಾಗಿ ವಿಂಗಡಿಸಬಹುದು. ಏಕಕೋಶೀಯ ಜೀವಿಗಳು ಅಂತಾರ ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿರುವ ಜೀವಿಗಳಿಗೆ ಏಕಕೋಶೀಯ ಜೀವಿಗಳು ಅಂತ ಹೇಳಿ ಕರಿತೀವಿ. ಬಹುಕೋಶೀಯ ಜೀವಿಗಳು ಅಂತಾರ ಎರಡಕ್ಕಿಂತ ಹೆಚ್ಚು ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ಜೀವಿಗಳನ್ನು ಅದಕ್ಕೆ ಏನದ ಅಂತಾರ ಬಹುಕೋಶೀಯ ಜೀವಿಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಆ ಒಂದು ಏಕಕೋಶೀಯ ಜೀವಿಗಳಲ್ಲಿ ಏಕ ಅಂತಾರ ಒಂದು ಮತ್ತು ಕೋಶ ಅಂತಾರ ಜೀವಕೋಶ. ಬಹುಕೋಶೀಯ ಜೀವಿಗಳಲ್ಲಿ ಏನದ ಅಂತಾರ ಬಹು ಅಂತಾರ ಅನೇಕ, ಕೋಶ ಅಂತಾರ ಜೀವಕೋಶ. ಏಕಕೋಶೀಯ ಜೀವಿಗಳಿಗೆ ಉದಾಹರಣೆ ಅಂತಾರ ಅಮೀಬಾ, ಬ್ಯಾಕ್ಟೀರಿಯಾ ಇವೇನದ ಅಂತಾರೆ ಏಕಕೋಶೀಯ ಜೀವಿಗಳಿಗೆ ಉದಾಹರಣೆಗಳನ್ನ ಹೊಂದಿರತಕ್ಕಂಥ. ಬಹುಕೋಶೀಯ ಜೀವಿಗಳಿಗೆ ಉದಾಹರಣೆ ಅಂತಾರ ಪ್ರಾಣಿಗಳು, ಮನುಷ್ಯ ಇವೆಲ್ಲ ಏನದ ಅಂತಾರ ಬಹುಕೋಶೀಯ ಜೀವಿಗಳಿಗೆ ಏನದ ಅಂತಾರ ಉದಾಹರಣೆನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಏಕಕೋಶೀಯ ಜೀವಿಗಳು ಒಂದೇ ಒಂದು ಜೀವಕೋಶವನ್ನು ಹೊಂದಿರೋದ್ರಿಂದ ಆ ಒಂದು ಜೀವಿಗಳು ಆಹಾರದ ಸೇವನೆ, ಉಸಿರಾಟ, ವಿಸರ್ಜನೆ ಅವು ಎಲ್ಲಾ ಕ್ರಿಯೆಗಳನ್ನ, ಜೀವಕ್ರಿಯೆಗಳನ್ನ ಒಂದೇ ಒಂದು ಜೀವಕೋಶದಿಂದ ನಿರ್ವಹಿಸುತ್ತವೆ. ಉದಾಹರಣೆಗೆ ಅಮೀಬಾ. ಆ ಒಂದು ಅಮೀಬಾ ಏನದ ಅಂತಾರ ಮಿಥ್ಯಪಾದದ ಮೂಲಕ ಚಲಿಸುತ್ತದೆ. ಮಿಥ್ಯಪಾದದ ಮೂಲಕ ಆಹಾರವನ್ನ ಒಳ ತೆಗೆದುಕೊಳ್ಳುತ್ತದೆ ಮತ್ತು ಒಂದೇ ಜೀವಕೋಶದಿಂದ ಉಸಿರಾಡುತ್ತದೆ. ಆದ್ದರಿಂದ ಆ ಒಂದು ಜೀವಿ ಅನ್ನೋದಂತರ ಏಕಕೋಶ ಜೀವಿಯನ್ನು ಹೊಂದಿರುವುದರಿಂದ ಒಂದೇ ಒಂದು ಜೀವಕೋಶದಿಂದ ಈ ಎಲ್ಲಾ ಜೀವಕ್ರಿಯೆಗಳನ್ನ ನಿರ್ವಹಣೆಯನ್ನ ಮಾಡ್ತಕ್ಕಂಥದ್ದು. ಆದ್ರ ಆ ಒಂದು ಜೀವಕೋಶಗಳ ಸಂಖ್ಯೆ ಹೆಚ್ಚಾದಂತೆ ಬಹುಕೋಶ ಜೀವಿಗಳ ದೇಹವು ಸಂಕೀರ್ಣವಾಗಿರ್ತಕ್ಕಂಥ ರಚನೆಯನ್ನು ಹೊಂದಿರತಕ್ಕಂಥದ್ದು. ಆ ಒಂದು ಅಂಗಗಳ ರಚನೆ ಕೂಡ ಏನದ ಅಂತಾರ ಬೇರೆ ಬೇರೆ ಆಗಿರ್ತಕ್ಕಂಥದ್ದು. ಬೇರೆ ಬೇರೆ ಅಂಗಗಳ ಮೂಲಕ ಏನದ ಅಂತಾರ ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರುತ್ತದೆ. ಆದ್ದರಿಂದ ಆ ಒಂದು ಜೀವಿಗಳು ಬಹುಕೋಶ ಜೀವಿಗಳು ಆಹಾರದ ಸೇವನೆ ಮಾಡ್ಬೇಕಂತಾರ ಆ ಒಂದು ಜೀವಿಗಳೇನದ ಅಂತಾರ ಆಹಾರವನ್ನ ಬಾಯಿ ಮೂಲಕ ಏನದ ಅಂತಾರ ತೆಗೆದುಕೊಳ್ಳುತ್ತವೆ. ಬಾಯಿ ಮೂಲಕ ತೆಗೆದುಕೊಂಡು ಅನ್ನನಾಳದ ಮೂಲಕ ಅದು ಜಠರಕ್ಕೆ ಹೋಗಿ ಆ ಒಂದು ಜಠರದಲ್ಲಿ ಏನದ ಅಂತಾರ ಅದು ಸಂಪೂರ್ಣವಾಗಿ ಏನದ ಅಂತಾರ ಜೀರ್ಣಕ್ರಿಯೆಗೆ ಒಳಪಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಆ ಒಂದು ಜೀವಿಗಳು ವಿಶಿಷ್ಟವಾಗಿರ್ತಕ್ಕಂಥ ರಚನೆ, ಆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ರಚನೆ ಮೂಲಕ ಅದು ಬಾಯಿಯ ಮೂಲಕ ಏನದಂತಾರ ಆಹಾರವನ್ನ ಒಳ ತೆಗೆದುಕೊಳ್ಳುತ್ತವೆ. ನಮ್ಮ ದೇಹದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಅಂಗಗಳನ್ನ ಹೊಂದಿರತಕ್ಕಂಥದ್ದು. ಆ ಪ್ರತಿಯೊಂದು ಅಂಗವು ನಿರ್ದಿಷ್ಟ ಕಾರ್ಯವನ್ನ ನಿರ್ವಹಿಸುತ್ತದೆ. ಎಲ್ಲ ಅಂಗಗಳು ಒಂದೇ ಕಾರ್ಯವನ್ನ ನಿರ್ವಹಿಸುವುದಿಲ್ಲ. ಈಗ ಬಾಯಿಯದಂತರ ಅದು ಕೇವಲ ಏನದಂತರ ಆಹಾರವನ್ನ ಜಗಿಯುವುದು ಏನದಂತರ ಕಾರ್ಯವನ್ನು ನಿರ್ವಹಿಸುತ್ತದೆ. ಕಿವಿಯದಂತರ ಕೇವಲ ಕೇಳ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸುತ್ತದೆ. ಕಣ್ಣು ಕೇವಲ ನೋಡ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸುತ್ತದೆ. ಮೂಗು ವಾಸನೆಯನ್ನು ಗ್ರಹಿಸ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸುತ್ತದೆ. ಈ ರೀತಿ ನಮ್ಮ ದೇಹದಲ್ಲಿರ್ತಕ್ಕಂಥ ವಿವಿಧ ಅಂಗಗಳು ವಿವಿಧ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನಂತರ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ ಆ ಒಂದು ಜೀವಿಗಳೇನ್ ಮಾಡ್ತಾವ ಅಂತಾರೆ ವಿಸರ್ಜಿಸುತ್ತವೆ. ಒಂದ್ ವೇಳೆ ಆ ಒಂದು ಜೀವಿಗಳೇನದಂತಾರ ತ್ಯಾಜ್ಯ ಪದಾರ್ಥಗಳನ್ನ ವಿಸರ್ಜನೆ ಮಾಡ್ಲಿಲ್ಲ ಅಂತಾರ ಅದು ದೇಹದ ಮೇಲೆ ಪರಿಣಾಮ ಉಂಟಾಗುತ್ತದೆ, ಆರೋಗ್ಯ ಅನ್ನೋದಂತರ ಕೆಡುತ್ತದೆ. ಆದ್ದರಿಂದ ಆ ಒಂದು ಜೀವಿಗಳು ವಿಸರ್ಜನೆ ಮಾಡ್ತಕ್ಕಂಥದ್ದು. ಆದ್ದರಿಂದ ದೇಹದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕುವ ಕ್ರಿಯೆಗೆ ಅದಕ್ ನಾವ್ ಏನ್ ಕರಿತೀವಿ ಅಂತಾರ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಪೋಷಣೆ. ಈ ಒಂದು ಪೋಷಣೆ ಪೋಷಣೆ ಅಂತಾರ ಆಹಾರ ಸೇವಿಸಿ ಜೀರ್ಣಿಸಿ ದೇಹಗತವಾಗುವ ಪ್ರಕ್ರಿಯೆಯನ್ನು ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಪೋಷಣೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನಾವು ನಡೆಯುವಾಗ ಅಥವಾ ಸೈಕಲ್ ಸವಾರಿ ಅನ್ನೋದಂತರ ಮಾಡುವಾಗ ನಮಗೇನದಂತರ ಶಕ್ತಿಯ ಅಗತ್ಯವನ್ನು ಹೊಂದಿರತಕ್ಕಂಥದ್ದು. ನಾವು ನಡಿಬೇಕಂದ್ರ ಶಕ್ತಿ ಬೇಕು, ಕೂಡ್ಬೇಕಂದ್ರ ಶಕ್ತಿ ಬೇಕು, ಬರಿಬೇಕಂದ್ರ ಶಕ್ತಿ ಬೇಕು, ಮಲಗ್ಬೇಕಂದ್ರ ಶಕ್ತಿ ಬೇಕು, ಸೈಕಲ್ ಅನ್ನ ನಡೆಸ್ಬೇಕಂದ್ರ ಶಕ್ತಿ ಬೇಕು. ಈ ಯಾವುದೇ ಒಂದು ಕಾರ್ಯವನ್ನ ನಿರ್ವಹಿಸ್ಬೇಕಂತಾರ ಅದಕ್ಕೆ ಏನ್ ಬೇಕಂತಾರ ಅದು ಶಕ್ತಿ ಬೇಕು. ಆ ಒಂದು ಶಕ್ತಿ ನಮ್ಮ ದೇಹದಲ್ಲಿರ್ತಕ್ಕಂಥ ಆಹಾರದ ಮೂಲಕ ನಾವೇನಂತರ ಶಕ್ತಿಯನ್ನ ಪಡೆದುಕೊಳ್ತೇವೆ. ಯಾವಾಗ ಆ ಒಂದು ಶಕ್ತಿಯ ಮೂಲಕ ಏನದಂತಾರ ನಮ್ಮ ದೇಹದ ಬೆಳವಣಿಗೆ, ಅಭಿವರ್ಧನೆ ಮತ್ತೇನದಂತರ ದೇಹಕ್ಕೆ ಅಗತ್ಯವಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ದೊರೆತಕ್ಕಂಥದ್ದು ಅದು ಆಹಾರದ ಮೂಲಕ ಏನದಂತರ ದೊರೆಯುತ್ತದೆ.
ಆದ್ದರಿಂದ ಈ ಒಂದು ಶಕ್ತಿಯ ಮೂಲ ಯಾವ್ದಂತಾರ ಅದು ನಾವು ಸೇವಿಸ್ತಕ್ಕಂತ ಆಹಾರ. ಆ ಒಂದು ಆಹಾರದಿಂದ ಏನದಂತ ಈ ಎಲ್ಲಾ ಕ್ರಿಯೆಗಳು ನಡೀತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಜೀವಿಗಳು ತಮ್ಮ ಆಹಾರವನ್ನು ಹೇಗೆ ಪಡೆಯುತ್ತವೆ? ಜೀವಿಗಳು ಆಹಾರವನ್ನು ಪಡಿಬೇಕಂತಾರ ಆ ಒಂದು ಎರಡು ವಿಧಾನಗಳನ್ನ ಹೊಂದಿರತಕ್ಕಂಥದ್ದು. ಅದು ಪೋಷಣೆಯಲ್ಲಿ ಎಷ್ಟು ವಿಧಗಳಂತಾರ ಎರಡು ವಿಧಗಳು, ಸ್ವಪೋಷಕಗಳು ಮತ್ತು ಪರಪೋಷಕಗಳು. ಜೀವಿಗಳು ತಮ್ಮ ಆಹಾರವನ್ನು ಹೇಗೆ ಪಡೆದುಕೊಳ್ಳುತ್ತವೆ ಅಂತಾರ ಅದು ಎರಡು ವಿಧಾನಗಳ ಮೂಲಕ ಏನದಂತಾರ ಪಡೆದುಕೊಳ್ತವ. ಅದು ಸ್ವಪೋಷಕಗಳು ಮತ್ತು ಪರಪೋಷಕಗಳು. ಸ್ವಪೋಷಕಗಳ ವ್ಯತ್ಯಾಸ ಬರ್ರಿ ಅಂತ ಹೇಳಿ ಏನದಂತಾರ ಸ್ವಪೋಷಕ ಮತ್ತು ಪರಪೋಷಕಗಳ ವ್ಯತ್ಯಾಸವನ್ನು ಬರ್ರಿ ಅಂತ ಹೇಳಿ ಎರಡು ಅಥವಾ ಮೂರ್ ಮಾರ್ಕ್ಸ್ ಕೇಳ್ಬೋದು. ಸ್ವಪೋಷಕಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಅದು ಯಾವಾಗ ಏನಂತಾರ ಸ್ವಪೋಷಕಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಬೇಕಂತಾರ. ಅದಕ್ಕೆ ಏನದ ಅಂತಾರ ಬೇಕಾಗಿರ್ತಕ್ಕಂತ ಕಚ್ಚಾ ವಸ್ತುಗಳು. ಸ್ವಪೋಷಕಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲು ಬೇಕಾಗಿರ್ತಕ್ಕಂತ ಕಚ್ಚಾ ವಸ್ತುಗಳು ಯಾವ ಅಂತಾರ ನೀರು. ಕಚ್ಚಾ ವಸ್ತುಗಳು ಒಂದನೇದು ನೀರು, ಎರಡನೇದು ಸೌರಶಕ್ತಿ ಅಂದ್ರ ಸೂರ್ಯನ ಬೆಳಕು, ಮೂರನೇದು ಕಾರ್ಬನ್ ಡೈಆಕ್ಸೈಡ್, ನಾಲ್ಕನೇದು ಕ್ಲೋರೋಫಿಲ್. ಇವೇನದ ಅಂತಾರ ಆ ಒಂದು ಸಸ್ಯಗಳು ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಬೇಕಂತಾರ. ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸಿಕೊಂಡು ಕ್ಲೋರೋಫಿಲ್ ನ ಉಪಸ್ಥಿತಿಯಲ್ಲಿ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಒಂದು ಕ್ರಿಯೆಗೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ಕರಿತೀವಿ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತಾರ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್, ಸೂರ್ಯನ ಬೆಳಕು ಮತ್ತು ನೀರು ಮತ್ತು ಕ್ಲೋರೋಫಿಲ್ ನ ಉಪಸ್ಥಿತಿಯಲ್ಲಿ ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುವ ಒಂದು ಪ್ರಕ್ರಿಯೆ. ಅದಕ್ಕೆ ಏನ್ ಕರಿತೀವಿ ಅಂತಾರ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ಇಲ್ಲಿ ದ್ವಿತೀಯ ಅಂತಂದ್ರ ಬೆಳಕು, ದ್ವಿತೀಯ ಅಂತಾರ ಬೆಳಕು, ಸಂಶ್ಲೇಷಣೆ ಅಂತಾರ ತಯಾರಿಕೆ. ಬೆಳಕಿನ ಉಪಸ್ಥಿತಿಯಲ್ಲಿ ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುತ್ತವೆ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಸ್ವಪೋಷಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಪರಪೋಷಕಗಳು ಅಂತಾರ ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳ ಮೇಲೆ ಅವಲಂಬಿತವಾಗಿರುವುದನ್ನು, ಅಂದ್ರ ತಮ್ಮ ಆಹಾರವನ್ನ ತಾವೇ ಏನದ ಅಂತಾರ ತಯಾರಿಸಿಕೊಳ್ಳಲು ಬರುವುದಿಲ್ಲ, ಇತರ ಜೀವಿಗಳ ಮೇಲೆ ಅವಲಂಬಿತವಾಗಿರುವುದನ್ನು ಅದಕ್ಕೆ ಏನದ ಅಂತಾರ ಪರಪೋಷಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಸ್ವಪೋಷಕ ಪೋಷಣೆಗೆ ಸೌರ ಬೆಳಕು ಮತ್ತು ನೀರು ಮತ್ತು ಇತರ ಪೋಷಕಾಂಶಗಳ ಅಗತ್ಯವನ್ನು ಹೊಂದಿರತಕ್ಕಂಥದ್ದು. ಪರಪೋಷಕ ಪೋಷಣೆಯಲ್ಲಿ ಸೌರ ಬೆಳಕು ಇತರ ಪೋಷಕಾಂಶಗಳ ಏನದ ಅಂತಾರ ಅಗತ್ಯವನ್ನ ಹೊಂದಿರುವುದಿಲ್ಲ.
ಎರಡು. ಮೂರನೇದು ಏನದಂತಂದ್ರ ಈ ಒಂದು ಸ್ವಪೋಷಕ ಪೋಷಣೆಗೆ ಜೀರ್ಣಕ್ರಿಯೆ ಅಗತ್ಯವಿಲ್ಲ. ಸ್ವಪೋಷಕ ಪೋಷಣೆಯಲ್ಲಿ ಯಾವುದೇ ಜೀರ್ಣಕ್ರಿಯೆ ಅಗತ್ಯವಿಲ್ಲ. ಪರಪೋಷಕ ಪೋಷಣೆಯಲ್ಲಿ ಜೀರ್ಣಕ್ರಿಯೆ ಅಗತ್ಯವಿದೆ. ಅಂದ್ರ ಪರಪೋಷಕ ಪೋಷಣೆ ಉದಾಹರಣೆಗೆ ಮನುಷ್ಯ, ಆ ಒಂದು ಮನುಷ್ಯನಲ್ಲಿ ಪೋಷಣೆ ನಡಿಬೇಕಂತಾರ ಅದಕ್ಕ ಜೀರ್ಣಕ್ರಿಯೆ ಬೇಕು. ಯಾವಾಗ ಆಹಾರವನ್ನ ಸೇವಿಸಿದ ನಂತರ ಅದು ಜೀರ್ಣಕ್ರಿಯೆಗೆ ಒಳಪಡ್ತದೆ. ಆದ್ದರಿಂದ ಪರಪೋಷಕಗಳ ಪೋಷಣೆಯಲ್ಲಿ ಜೀರ್ಣಕ್ರಿಯೆ ಅಗತ್ಯವಿದೆ. ಆದ್ರ ಈ ಒಂದು ಸ್ವಪೋಷಕ ಪೋಷಣೆಯಲ್ಲಿ ಜೀರ್ಣಕ್ರಿಯೆ ಅಗತ್ಯ ವಿರೋಧಿಲ್ಲ. ಈ ಒಂದು ಸ್ವಪೋಷಕಗಳಿಗೆ ಉದಾಹರಣೆ ಅಂತಾರ ಹಸಿರು ಸಸ್ಯಗಳು ಮತ್ತು ಬ್ಯಾಕ್ಟೀರಿಯಾಗಳು. ಅದೇ ರೀತಿ ಅಂತಾರ ಪರಪೋಷಕಗಳಿಗೆ ಉದಾಹರಣೆ ಅಂತಾರ ಮನುಷ್ಯ, ಮಾನವ ಮತ್ತು ಪ್ರಾಣಿಗಳು. ಇವೆಲ್ಲ ಏನವ ಅಂತಾರ ಪರಪೋಷಕ ಪೋಷಣೆಗೆ ಏನದ ಅಂತಾರ ಉದಾಹರಣೆಗಳನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ ಸಸ್ಯಗಳು ಸೂರ್ಯನ ಬೆಳಕು, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸಿಕೊಂಡು ಕ್ಲೋರೋಫಿಲ್ ನ ಉಪಸ್ಥಿತಿಯಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಅದು ಕಾರ್ಬೋಹೈಡ್ರೇಟ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗುತ್ತದೆ. ಆ ಒಂದು ಶಕ್ತಿಯು ಸಸ್ಯಗಳಲ್ಲಿ ಏನದ ಅಂತಾರ ಪಿಷ್ಟದ ರೂಪದಲ್ಲಿ ಏನದ ಅಂತಾರ ಸಂಗ್ರಹವಾಗಿರುತ್ತದೆ. ಆ ಒಂದು ಪಿಷ್ಟವು ಸಸ್ಯಗಳಿಗೆ ಏನದ ಅಂತಾರ ಆಹಾರವನ್ನ, ಸಸ್ಯಗಳಿಗೆ ಏನದ ಅಂತಾರ ಶಕ್ತಿಯನ್ನ ಒದಗಿಸುತ್ತದೆ. ಅದೇ ರೀತಿ ಏನದ ಅಂತಾರ ನಾವು ಕೂಡ ಏನದ ಅಂತಾರ ಆಹಾರವನ್ನ ಸೇವಿಸಿದ ನಂತರ, ಮನುಷ್ಯ ಕೂಡ ಏನದ ಅಂತ ಆಹಾರವನ್ನ ಸೇವಿಸಿದ ನಂತರ ಅದು ಗ್ಲುಕೋಸ್ ರೂಪಕ್ಕೆ ಪರಿವರ್ತನೆ ಆಗುತ್ತದೆ. ಮತ್ತು ನಮ್ಮ ದೇಹದಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ ಅಂತಾರೆ ಗ್ಲೈಕೋಜನ್ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ. ಗ್ಲೈಕೋಜನ್ ರೂಪದಲ್ಲಿ ಏನದಂತರ ಸಂಗ್ರಹವಾಗಿರುತ್ತದೆ. ಮನುಷ್ಯರಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ ಅಂತಾರ ಅದು ಗ್ಲೈಕೋಜನ್ ರೂಪದಲ್ಲಿ. ಯಾವಾಗ ಏನದ ಅಂತಾರ ನಾವು ಯಾವಾಗ ಒಂದ್ ಎರಡ್ ದಿವ್ಸ, ಮೂರ್ ದಿವ್ಸ ಅಥವಾ ಒಂದ್ ದಿವ್ಸ ಏನದ ಅಂತ ಉಪವಾಸವನ್ನ ಹಿಡಿತೀವಿ. ಉಪವಾಸವನ್ನ ಹಿಡಿದಾಗ ನಾವು ಊಟವನ್ನು ಮಾಡೋದಿಲ್ಲ. ಅವಾಗ ನಮಗ್ ಶಕ್ತಿ ಎಲ್ಲಿಂದ ದೊರೀತದ ಅಂತಾರ ಆ ಒಂದು ನಮ್ಮ ದೇಹದಲ್ಲಿರ್ತಕ್ಕಂಥ ಗ್ಲೈಕೋಜನ್ ಅದು ಗ್ಲುಕೋಸ್ ರೂಪಕ್ಕೆ ಪರಿವರ್ತನೆ ಆಗ್ತದ. ಆದ್ದರಿಂದ ನಮಗ್ ಶಕ್ತಿಯನ್ನ ದೊರೆತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಸಸ್ಯಗಳಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರ್ತದೆ ಅಂತಾರ ಅದು ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ. ಸಸ್ಯಗಳಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ ಅಂತಾರ ಅದು ಪಿಷ್ಟದ ರೂಪದಲ್ಲಿ ಅನ್ನೋದಂತರ ಸಂಗ್ರಹಣೆಯನ್ನು ಹೊಂದಿರತಕ್ಕಂಥದ್ದು. ಅದು ಮನುಷ್ಯರಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ ಅಂತಾರ ಅದು ಗ್ಲೈಕೋಜನ್ ರೂಪದಲ್ಲಿ ಅನ್ನೋದಂತರ ಸಂಗ್ರಹಣೆಯನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ ಈ ಒಂದು ಸಮೀಕರಣ ಏನದಂತಾರ ದ್ವಿತೀಯ ಸಂಶ್ಲೇಷಣೆಯ ಸಮೀಕರಣವನ್ನ ಬರೀರಿ ಅಂತ ಹೇಳಿ ಕೇಳ್ಬೋದು. ಆ ಒಂದು ದ್ವಿತೀಯ ಸಂಶ್ಲೇಷಣೆಯ ಸಮೀಕರಣ ಏನದಂತಾರ six C O two plus twelve H two O, ಇದು ಕ್ಲೋರೋಫಿಲ್, ಸೌರ ಬೆಳಕು, ಯಾವಾಗ ಏನಂತರ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು, ಕ್ಲೋರೋಫಿಲ್ ಮತ್ತು ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ C six H twelve O six glucose, oxygen ಮತ್ತು ನೀರು ಇದೇನದ ಅಂತರ ಬಿಡುಗಡೆ ಆಗುತ್ತದೆ. ಇದೇನದ ಅಂತರ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆ ಏನದ ಅಂತರ ಸಮೀಕರಣವನ್ನು ಹೊಂದಿರತಕ್ಕಂತ ಈ ಒಂದು ಸಮೀಕರಣವನ್ನು ಏನದ ಅಂತ ನಿಮಗೆ ಒಂದ್ ಮಾರ್ಕ್ಸಿಗೆ ಏನದ ಅಂತರ ಕೇಳಬಹುದು. ಆದ್ದರಿಂದ ಆ ಒಂದು ಸಮೀಕರಣವು ಕೂಡ ಏನದ ಅಂತರ ನೋಡ್ಕೊಳ್ಬೇಕು. ನೆಕ್ಸ್ಟ್, ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳು ಯಾವುವು ಅಂತ ಹೇಳಿ ಕೇಳಬಹುದು. ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆ ಅಂತರ ಮೊದಲನೇ ಘಟನೆ ಕ್ಲೋರೋಫಿಲ್ ನಿಂದ ಬೆಳಕಿನ ಶಕ್ತಿಯ ಹೀರಿಕೆ. ಯಾವಾಗ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದ ಅಂತ ಅವಾಗ ಆ ಸಸ್ಯದ ಎಲೆಯಲ್ಲಿರ್ತಕ್ಕಂಥ ಕ್ಲೋರೋಫಿಲ್ ಅದೇನ್ ಮಾಡ್ತದೆ ಅಂತಾರ ಬೆಳಕಿನ ಶಕ್ತಿಯನ್ನ ಹೀರಿಕೊಳ್ಳುತ್ತದೆ. ನೆಕ್ಸ್ಟ್ ಎರಡನೇದು ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುವುದು. ಯಾವಾಗ ಏನದ ಅಂತಾರ ಆ ಒಂದು ಸಸ್ಯದ ಎಲೆ ಇರ್ತಕ್ಕಂಥ ಎಲೆಯಲ್ಲಿ ಇರ್ತಕ್ಕಂಥ ಕ್ಲೋರೋಫಿಲ್ ಸೂರ್ಯನ ಬೆಳಕನ್ನು ಹೀರಿಕೊಂಡು ಅದು ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುವುದು. ಮತ್ತು ನೀರಿನ ಅಣುಗಳು ಅದೇನದ ಅಂತಾರ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಏನದ ಅಂತಾರ ವಿಭಜಿಸಲ್ಪಡುವುದು. ಯಾವಾಗ ಏನದ ಅಂತಾರ ಬೇರುಗಳ ಮೂಲಕ ಅದು ನೀರನ್ನ ಪಡೆದುಕೊಳ್ತದಲ್ಲ, ಆ ಒಂದು ನೀರು ಅದು ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಅದು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಏನದ ಅಂತಾರ ವಿಭಜಿಸಲ್ಪಡುವುದು. ಅದೇ ರೀತಿ ಏನದ ಅಂತಾರ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡುವುದು. ಅದು ಕಾರ್ಬನ್ ಡೈಆಕ್ಸೈಡ್ ಏನಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ಕೇಳ್ಬೋದು. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಏನದ ಅಂತಾರ ಪರಿವರ್ತನೆ ಆಗುತ್ತದೆ. ಅದಕ್ಕ ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ಬರೀರಿ ಅಂತ ಹೇಳಿ ಏನದಂತ ಎರಡು ಅಥವಾ ಮೂರ್ ಮಾರ್ಕ್ಸಿಗೆ ಏನದಂತರ ಕೇಳಬಹುದು. ಆದ್ದರಿಂದ ಅದನ್ನು ಕೂಡ ಏನದಂತರ ಸರಿಯಾಗಿ ಏನದಂತರ ನೋಡ್ಕೊಳ್ಬೇಕು. ಹಾಗಾದ್ರೆ ಈ ಒಂದು ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಯಲ್ಲಿ ನಡೀತಕ್ಕಂತ ಈ ಒಂದು ಘಟನೆಗಳು ಅವಾಗಿಂದ ಅವಾಗ ಏನದಂತರ ಜರುಗೋದಿಲ್ಲ. ಒಂದಾದ ನಂತರ ಒಂದು, ಮತ್ತೊಂದಾದ ನಂತರ ಮತ್ತೊಂದು, ನಿರಂತರವಾಗಿ ಅವಾಗಿಂದ ಅವಾಗ ಏನದಂತರ ನಡೆಯೋದಿಲ್ಲ. ಅದು ನಡಿಬೇಕಂತಾರ ಅದು ನಿಧಾನವಾಗಿ ಏನದಂತರ ನಡೀತಕ್ಕಂತ ಒಂದು ವ್ಯವಸ್ಥೆನ ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ಮರುಭೂಮಿ ಸಸ್ಯಗಳು ರಾತ್ರಿ ಸಮಯದಲ್ಲಿ, ಯಾವಾಗ ಮರುಭೂಮಿ ಸಸ್ಯಗಳು ರಾತ್ರಿ ಸಮಯದಲ್ಲಿ ಮಾಡ್ತಾವ ಅಂತಾರ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಂಡು ಒಂದು ಮಧ್ಯಂತರ ವಸ್ತುವನ್ನ ತಯಾರಿಸಿ ನಂತರ ಹಗಲಿನ ಸಮಯದಲ್ಲಿ ಏನು ಸೂರ್ಯನ ಬೆಳಕು ಬರ್ತದ, ಅವಾಗ ಹಗಲಿನ ಸಮಯದಲ್ಲಿ ಆ ಒಂದು ಸೂರ್ಯನ ಬೆಳಕನ್ನ ಹೀರಿಕೊಂಡು ಕ್ಲೋರೋಫಿಲ್ ನ ಉಪಸ್ಥಿತಿಯಲ್ಲಿ ಏನ್ ಮಾಡ್ತಾವ ಅಂತಾರ ತಮ್ಮ ಆಹಾರವನ್ನ ತಾವೇ ತಯಾರಿಸಿಕೊಳ್ಳುತ್ತವೆ. ಈ ರೀತಿ ಏನದ ಅಂತಾರ ಆ ಒಂದು ಮರುಭೂಮಿ ಸಸ್ಯಗಳು ಏನ್ ಮಾಡ್ತಾವ ಅಂತಾರ, ತಮ್ಮ ಆಹಾರವನ್ನ ತಾವೇ ಏನದ ಅಂತಾರ ತಯಾರಿಸಿಕೊಳ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ, ಈ ಒಂದು ಮರುಭೂಮಿ ಸಸ್ಯಗಳು ಈ ರೀತಿ ಏನ್ ಮಾಡ್ತಾವ ಅಂತಾರ, ತಮ್ಮ ಆಹಾರವನ್ನ ತಾವೇ ಏನದ ಅಂತಾರ ತಯಾರಿಸಿಕೊಳ್ಳುತ್ತವೆ. ನೀವು ಪ್ರಶ್ನೆ ಕೇಳ್ಬೋದು, ಮರುಭೂಮಿ ಸಸ್ಯಗಳು ತಮ್ಮ ಆಹಾರವನ್ನ ತಾವೇ ಹೇಗೆ ತಯಾರಿಸಿಕೊಳ್ಳುತ್ತವೆ ಅಂತ ಹೇಳಿ. ಮರುಭೂಮಿ ಸಸ್ಯಗಳು ರಾತ್ರಿ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಂಡು ಮಧ್ಯಂತರ ವಸ್ತುವನ್ನು ತಯಾರಿಸಿ ನಂತರ ಹಗಲಿನ ಸಮಯದಲ್ಲಿ ಕ್ಲೋರೋಫಿಲ್ನ ಉಪಸ್ಥಿತಿಯಲ್ಲಿ ಸೂರ್ಯನ ಬೆಳಕನ್ನ ಪಡೆದುಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ.